ಎಳ್ಸಿ ಎಳ್ಸು ಹಂಗೇನೆ.
ಅಣ್ಣ ಎರಡಕ್ಕದಲ್ಲಿ ಹಂಗೆ ಜೊತೆಗೆ ಹೋಗಿ.
ಏಯ್ ಹೇ
ನೀ ಹಿಂದೆ ಹೋಗೋಣ, ಹಂಗೆ ಹೋಗು ಹಂಗೆ.
ನಾನು ಹಿಂದೆ ಬಂದ್ರೆ
ತಡೀರಿ ತಡೀರಿ, ಅಲ್ಲೋಗಿ ತಿರ್ಸ್ಕೊಂಬನ್ನಿ ಅಣ್ಣ. ಬನ್ನಿ ಸೋಮಣ್ಣ,
ಬಂದ್ರೆ ವಾಟರ್ ನೀರು.
ಹಂಗೆ ಹಂಗೆ ಹಿಡ್ಕೊಳ್ಳೋಣ
ಇದು ಬೇಕಾದ್ರೆ ಕೊಡ್ತೀವಿ ಈಗ. ಹಾಂ ಹಾಂ.
ಅಣ್ಣ. ಇಲ್ಲೇ ಮಾತಾಡ್ಬೇಡಿ.
ಅಲ್ಲಿ ನಮ್ಮ ಚಿಕ್ಕಪ್ಪರ ಮಾತಾಡ್ತಾನೆ ಜೊತೆ
ಓಕೆ ಓಕೆ ತಡೀರಿ.
ಬಿಡುವೆ.
ಮುಂಚೆ ಬಿಡ್ಲಾ? ಇಲ್ಲ ಕಣ್ ಬಿಡ ಮುಂಚೆಗೆ.
ನೋಡಿ ನೋಡಿ.
ಹೌದು ಹೌದು, ನಿಧಾನ ನಿಧಾನ ನಿಧಾನ. ಹೌದು ಹೌದು.
ಓ ಮೂರು ಲೆಕ್ಕ ಅದಕ್ಕೆ ಇಲ್ಲ.
ಇದೆ.
ಅಲ್ಲೇ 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 ಚೆನ್ನಾಗಿ ಕಾಣ್ತದೆ.
ಬೇಡ ಮಾತಾಡ್ತಿರು.
ಏನು ಮಾತಾಡ?
ಅವರು ಅಡ್ರೆಸ್ ಕೇಳ್ತಾರೆ.
ಇರ್ಲಿ.
ಅಣ್ಣ ನಮಸ್ತೆ, ತಮ್ಮ ಹೆಸರು ಅಣ್ಣ?
ನಮಸ್ತೆ. ಸಿದ್ಧಲಿಂಗೇಗೌಡ.
ಸಿದ್ದಲಿಂಗೇಗೌಡ. ನೀವು ಏನಾಗ್ಬೇಕು ಸೋಮಣ್ಣವ್ರಿಗೆ?
ಅವ್ರ ತಮ್ಮ.
ತಮ್ಮನಾ? ಅಣ್ಣ ನೀವು ಎಷ್ಟು ವರ್ಷದಿಂದ ಹೋರಿ ಕಟ್ತಾ ಇದ್ದೀರಾ?
ನಾವು ನಮ್ಮ ತಾತನ ಕಾಲದಿಂದ.
ಐದನೇ ಕ್ಲಾಸ್ ಇದು.
ಅಣ್ಣ ನಿಮ್ದು ಯಾವ ಊರು, ಯಾವ ತಾಲೂಕು? ಯಾವ ಊರು, ಯಾವ ತಾಲೂಕು ನಿಮ್ಮದು?
ನಮ್ಮ ಇವು ಮೆಣಸ್ಕಳ್ಳಿ, ಚನ್ನಪಟ್ಟಣ ತಾಲೂಕು, ವಿರೂಪಾಕ್ಷಿಪುರ ಹೋಬಳಿ,
ಹಾಂ, ಓಕೆ
ರಾಮನಗರ ಜಿಲ್ಲೆ.
ರಾಮನಗರ ಜಿಲ್ಲೆ.
Okay okay. ನೀವು ಅಣ್ಣ ಬೀಜದೋರಿ ಆ ಕಡೆ ಭಾಗದಿಂದ ಜಾಸ್ತಿ ತರ್ತೀರಾ? ಭಾಗದಿಂದ ಜಾಸ್ತಿ ತರ್ತೀರಾ ನಿಮ್ಮ ಮನೆಗೆ?
ನಮ್ಮನೆಗೆ
ಈಗ ಎಲ್ಲಿಂದ ತರೋದು ಅಂತ, ಯಾವ ಕಡೆಯಿಂದ ತಂದಿ ಅಂತ, ಬೇರೆ ಕಡೆ
ನಾವು ಬೇರೆ ಕಡೆಯಿಂದ ಕರ್ಕೊಳ್ತೀವಿ. ಅಲ್ಲೊಂದು ಕರ ಇದೆ ನೋಡಿ, ತಂದಿದ್ದೀವಿ.
ಹಾಂ ಹಾಂ
ಆ ಥರ ಬೆಳೆಸ್ತೀವಿ. ಇದನ್ನು ಕರಿನೆಲ್ಲ ತಂದಿದ್ದು 1 ಲಕ್ಷ ಚಿಲ್ಲರೆ ಕೊಟ್ಟು.
ಹಾಂ ಹಾಂ.
ಅದನ್ನು ಕರಿನೆಲ್ಲ ತಂದಿದ್ದು. ಈಗ ಒಂದು 8-9 ವರ್ಷ ಆಯಿತು ಅದಕ್ಕೆ.
ಓಕೆ. ಈ ಊರು ಯಾರು ಬಂದರೆ ಕೊಡ್ತೀರಾ ಅಣ್ಣ?
ಬಂದರೆ ಕೊಡ್ತೀವಿ.
ಏನು ಹೇಳ್ತಾ ಇದ್ದೀರಣ್ಣ?
ಈಗ 3 ಚಿಲ್ಲರೆ ಹೇಳ್ತೀವಿ.
3 ಲಕ್ಷ.
ಹ್ಞೂ.
ಓಕೆ. ಅಲ್ಲೂ ಅಣ್ಣ?
ಹಾಂ, ಅಲ್ಲೂ ನಾಲ್ಕಲ್ಲ.
ಅಲ್ಲೂ ನಾಲ್ಕಲ್ಲು. ಹಸಿನ ಮೇಲೆಲ್ಲ ಬಿಟ್ಟಿದ್ದೀರಾ?
ಹಾಂ, ಬಿಡ್ತಾ ಇದ್ದೀವಿ ಹಸಿರು.
Okay okay. ನಿಮ್ಮ ಮೊಬೈಲ್ ನಂಬರ್ ಹೇಳಿ.
9916600064.
ಸರಿ. ಕೈ ತಿಂಡಿ ಏನೇನು ಕೊಡ್ತೀರಾ?
ತಿಂಡಿ ರವೆ ಬೂಸ, ಕಡಲೆ ಹೊಟ್ಟು, ಚಕ್ಕೆ ಬೂಸ,
ಹಾಂ ಹಾಂ ಹಾಂ
ರವೆ ಎಲ್ಲ ಮಿಕ್ಸ್ ಮಾಡಿಕೊಡ್ತೀವಿ.
ಹಾಂ. ಅಣ್ಣ ಇದನ್ನ ಜಾತ್ರೆಗೆ ಏನಾರು ಹಾಕಿದ್ರಾ?
ನಾವು ಪ್ರೈಜ್ಗೆ ಹೋಗ್ತೀವಿ.
ಹಾಕಿದಣ್ಣ.
ಹಾಕಿದ್ರಣ್ಣ. ಎಲ್ಲೆಲ್ಲಿ ಹಾಕಿದ್ರಣ್ಣ?
ಬೇಬಿ.
ಬೇಬಿ ಆಮೇಲೆ?
ಐನಗುಡಿ ಜಾತ್ರೆ,
ಹಾಂ,
ಕಬ್ಬಾಳು ಕಬ್ಬಾಳು
ಆಮೇಲೆ ಅದು ಯಾವುದು ಇನ್ನೊಂದು ಕಬ್ಬಾಳು, ಇನ್ನೊಂದು
ಇದು ಬನ್ನೂರು ಜಾತ್ರೆ.
ಬನ್ನೂರು
ಬನ್ನೂರಲ್ಲಿ. ಪ್ರೇಸನ್ ಆಗಿದ್ದೀರಣ್ಣ?
ಪ್ರೈಜ್ ಆಗ
ಆಗಿದೆ. Okay okay. ಅಣ್ಣ ಇವಾಗ ಜಾತ್ರೆಗೆ ಹೆಸರು ಬರ್ಸ್ಬೇಕು ಅಂದರೆ ಎಷ್ಟು ದಿನ ಮುಂಚೆ ಹೋಗ್ಬೇಕು?
ಅಲ್ಲೇ ಅಲ್ಲಿ ನಾವು ಅಲ್ಲೇ ಹೋದಾಗ ಅಲ್ಲೇ ಹೇಳ್ತಾರೆ.
ಒಂದು ವಾರ ಮುಂದೆ ಹೋಗ್ಬೇಕು ಸರ್, ಒಂದು ವಾರ ಮುಂದೆ
ಒಂದು ವಾರ ಮುಂದೆಗೆ.
ಹಾಂ.
ಹೋಗ್ಬೇಕು.
ಸರಿ.
ಇದು ಬಿತ್ಪಡೆ ಇನ್ನ.